ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ನ ನೋಡ್ತಿದ್ರೆ ದಯಮಾಡಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟೋ ಗೊತ್ತೋ ಗೊತ್ತಿಲ್ಲದ ವಿಷಯಗಳು, ಉಚಿತ ಜಾತಕಗಳು ಮತ್ತು ಎಲ್ಲವೂ ನಮ್ಮ ಚಾನೆಲ್ನಲ್ಲಿ ನಿಮಗೆ ಲಭ್ಯವಿರುತ್ತೆ. ಅದರ ಉಪಯುಕ್ತವನ್ನು ನೀವು ಕೂಡ ಪಡೆದುಕೊಳ್ಳಿ ಅಂತ ಹೇಳ್ತಾ ತಡ ಮಾಡದೆ ಶುರು ಮಾಡೋಣ. ವೃಶ್ಚಿಕ ರಾಶಿಯವರ ಅಂಜನಶಾಸ್ತ್ರ ಅಕ್ಟೋಬರ್ ಮಾಸದ ಒಂದು ಅಂಜನಶಾಸ್ತ್ರ ಹೇಗಿರುತ್ತೆ ಅಂತ ನೋಡಿ ವೀಕ್ಷಕರೇ. ವೃಶ್ಚಿಕ ರಾಶಿಯವರಿಗೆ ಅಂಜನವನ್ನು ಹಾಕಬೇಕು ಅಂತ ಇಷ್ಟು ಎಲೆಗಳಲ್ಲಿ ಒಂದನ್ನು ನಾನು ಎತ್ತುಕೊಂಡಾಗ ನನಗೆ ಬಂದಿದ್ದಿತ್ತು. ಅಂಜನವನ್ನು ಹಾಕಿದಾಗ ಅಂಜನ ಶೇಕಡ ಎಂಬತ್ತೈದರಷ್ಟು ಪರಿಪೂರ್ಣವಾಗಿದೆ. ಇದರ ಅರ್ಥ ಇದರಲ್ಲಿ ಸ್ವಲ್ಪ ಒಳಿತು, ಸ್ವಲ್ಪ ಸ್ವಲ್ಪ ಕೆಡುಕಿದೆ ಅಂತ ಹೇಳಬಹುದು. ಮತ್ತು ಈ ನಮ್ಮ ಎಲೆಯನ್ನು ನೋಡಿದರೆ ಸ್ವಲ್ಪ ಎಲ್ಲೋ ಸಮತೋಲನದಲ್ಲಿ ಇನ್ನೂ ಸ್ವಲ್ಪ ಮುಂದೆ ಬರಬೇಕು ಅನ್ನತಕ್ಕಂಥದ್ದು ಅದು ನಮಗೆ ಎಚ್ಚರಿಕೆಯನ್ನ ಕೊಡ್ತಿದೆ. ಅದನ್ನ ಏನಂತಕ್ಕಂಥದ್ದನ್ನು ನಾನು ನಿಮಗೆ ಸಂಕ್ಷಿಪ್ತವಾಗಿ ಹೇಳ್ತೀನಿ. ದಯಮಾಡಿ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಆ ಅಕ್ಟೋಬರ್ ಮಾಸದಲ್ಲಿ ವೃಶ್ಚಿಕ ರಾಶಿಯವರ ಮೊದಲು ನಿಮಗೆ ವೃತ್ತಿ, ಉದ್ಯೋಗ, ವ್ಯವಹಾರ ಹೇಗಿರುತ್ತೆ ಅಂತಕ್ಕಂಥದ್ದನ್ನ ತಿಳಿಸ್ಕೊಡ್ತೀನಿ. ನೋಡಿ, ನಿಮಗೆ ಕೆಲಸಗಳಲ್ಲಿ ವೃಶ್ಚಿಕ ರಾಶಿಯವರೇ ಒಳ್ಳೊಳ್ಳೆ ಅವಕಾಶಗಳು ಬರುತ್ತೆ ಮತ್ತು ಹೊಸ ಕಾರ್ಯಗಳನ್ನ ಮಾಡ್ಬೋದು. ನಿಮಗೆ ಅಂತ ಹೊಸ ಜವಾಬ್ದಾರಿಗಳು ಕೊಡ್ತಾರೆ. ಆದ್ರೆ ಈ ಜವಾಬ್ದಾರಿಗಳನ್ನ ನಿರ್ವಹಿಸ್ಕೊಂಡು ನೀವು ಯಾವ ರೀತಿ ಆ ನಿಮ್ಮ ಮೇಲೆ ಆ ಜವಾಬ್ದಾರಿಗಳನ್ನ ಹೊತ್ತು ಸುಗಮವಾಗಿ ಸಾಕ್ತೀರಾ ಅನ್ನೋದು ನಿಮ್ಮ ಮುಂದೆ ಇರ್ತಕ್ಕಂಥದ್ದು ಒಂದು ದೊಡ್ಡ ಆ ಇದ ಸವಾಲಾಗಿರುತ್ತೆ. ಆ ಸವಾಲನ್ನ ನೀವು ಮೆಟ್ಟಿ ನಿಂತ್ರೆ ನಿಮ್ಮ ವೃತ್ತಿ ಜೀವನ ಅಥವಾ ಬಿಸ್ನೆಸ್ ಅಂತ ಏನಂತ ಅಂತೀರ, ನಿಮ್ಮ ಉದ್ಯೋಗ ಎಲ್ಲದರಲ್ಲೂ ನೀವು ಒಂದು ಪರಿಪೂರ್ಣತೆಯನ್ನ ಕಾಣಬಹುದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ತುಂಬಾ ಕೇಳೋದು ಆರ್ಥಿಕ ಪರಿಸ್ಥಿತಿ, ಗುರುಗಳೇ ನಮ್ಮ ಆರ್ಥಿಕತೆ ಹೇಗಿರುತ್ತೆ ಅಂತಕ್ಕಂಥದ್ದು. ನೋಡಿ, ಅಂದ್ರೆ ಹಣದಲ್ಲಿ ನಿಮ್ಗೆ ಸ್ಥಿರತೆ ಇರುತ್ತೆ. ಅಂದ್ರೆ ಎಲ್ಲೋ ಒಂದು ಕಡೆ ನಿಮ್ಮ ಕೈ ಹಣ ಬಿಟ್ಟು ಹೋಗುತ್ತೆ, ಆ ಥರ ಏನಿಲ್ಲ. ಹಣದಲ್ಲಿ ನಿಮ್ಗೆ ಸ್ಥಿರತೆ ಇರುತ್ತೆ. ಅಂದ್ರೆ ಈಗ ನೀವು ಮಾಡಿರುವಂತಹ ಹೂಡಿಕೆಗಳಿಗೆ ಎಲ್ಲೋ ಒಂದು ಕಡೆ ಲಾಭ ಬರುವಂತಹ ಸಾಧ್ಯತೆ ಇರುತ್ತೆ. ಆದ್ರೆ ಎಲ್ಲೋ ಒಂದು ಕಡೆ ಆ ಲಾಭಕ್ಕಿಂತ ಹೆಚ್ಚುವರಿ ಖರ್ಚನ್ನ ನೀವು ಮಾಡ್ಕೊಳ್ತೀರಾ. ಅಂದ್ರೆ ನೋಡಿ, ಅತ್ ಅಧಿಕವಾದ ವೆಚ್ಚವನ್ನ ನೀವು ಸ್ವಲ್ಪ ತಪ್ಪಿಸ್ಕೊಂಡ್ರೆ ಎಲ್ಲೋ ಒಂದು ಕಡೆ ಆ ನೀವು ದುಡ್ಡನ್ನ ಆ ಹೂಡ್ಸ್ಕೋಬಹುದು. ಅಂದ್ರೆ ನೀವು ಸೇವಿಂಗ್ಸ್ ಮಾಡ್ಕೊಬೋದು. ಆ ಯಾಕಂದ್ರೆ ಹಣದ ವಿಷಯ ಬಂದಾಗ ಎಲ್ಲೋ ಒಂದ್ ಕಡೆ ನೋಡಿ, ಇವಾಗಿನ ಇದ್ರಲ್ಲಿ ಯಾರಿಗೋ ಸಹಾಯ ಮಾಡ್ಬೇಕು ಅಥವಾ ಯಾರೋ ಕಷ್ಟದಲ್ಲಿದ್ದಾರೆ ಅಂತ ನೀವು ಕರುಣೆ ತೋರ್ಸಕ್ ಹೋದ್ರೆ ನಾಳೆ ದಿನ ಆ ಸಮಯ ನಿಮಗೆ ಬಂದಾಗ, ಇವಾಗಲೇ ಹೇಳ್ತೀನಿ ಬರೆದಿಟ್ಕೊಳ್ಳಿ, ಆತರ ಯಾರು ಬರಲ್ಲ, ನಿಮಗೆ ಸಹಾಯ ಮಾಡಲ್ಲ. ಇದು ಆ ಈಗಾಗಲೇ ನಿಮ್ಮ ಜೀವನದಲ್ಲಿ ಅನುಭವ ಆಗಿರುತ್ತೆ. ಅನುಭವ ಆಗಿದ್ದು ಸಹ ನೀವು ಮತ್ತೆ ಮತ್ತೆ ಪುನಃ ಅದೇ ಕಾರ್ಯಕ್ಕೆ ದಯಮಾಡಿ ಕೈ ಹಾಕ್ಲಿಕ್ಕೆ ಹೋಗ್ಬಿಡಿ. ಯಾಕೆ ಅಂತಂದ್ರೆ ಆ ಬೇರೆಯವರ ಒಂದು ಕಷ್ಟಕ್ಕೆ ನೀವು ನೆರವಾದಂಗೆ ನಿಮ್ಮ ಕಷ್ಟಕ್ಕೆ ನೆರವಾಗಬೇಕು ಅನ್ನೋದು ಏನೂ ಇಲ್ಲ, ಯಾರು ಕೂಡ ಬರಲ್ಲ. ಯಾಕಂದ್ರೆ ಈಗಿನ ಕಾಲನೇ ಆ ರೀತಿ ಇದೆ. ಮತ್ತು ನಿಮ್ಮ ಕುಟುಂಬದಲ್ಲಿ ಹೇಗಿರುತ್ತೆ ಅಂದ್ರೆ ನೋಡಿ, ನಿಮ್ಮ ಕುಟುಂಬದಿಂದ ಒಂದು ಒಳ್ಳೆ ಬೆಂಬಲ ಸಿಗುತ್ತೆ. ನೋಡಿ, ಇಲ್ಲಿ ಅಂಜನವು ಸಹ ಅದೇ ಹೇಳುತ್ತೆ, ಕುಟುಂಬದಲ್ಲಿ ನಿಮ್ಗೆ ಒಳ್ಳೆಯ ಬೆಂಬಲ ಸಿಗುತ್ತೆ. ಆದ್ರೆ ಆ ಕೆಲವು ಸಮ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ಆ ಎಲ್ಲೋ ನಿಮ್ಮ ನಿಮ್ಮಲ್ಲೇ ಸಣ್ಣ ಪುಟ್ಟ ವೈಮನಸ್ಸುಗಳು ಬರುತ್ತೆ. ಆ, ನಿಮಗೆ ಗೊತ್ತಿಲ್ಲದಂಗೆ ಸ್ವಲ್ಪ ಕುಟುಂಬದಲ್ಲಿ ಸಣ್ಣ ಪುಟ್ಟ ಕಲಹ ಬರುತ್ತೆ. ಆದ್ರೆ ವೃಶ್ಚಿಕ ರಾಶಿಯವರು ಹೆಂಗೆ ಅಂತಂದ್ರೆ, ನೀವು ತಾಳ್ಮೆಯಿಂದ ಇದ್ರು ನಿಮ್ಮ ಆ ಸಂಗಾತಿ ಅಥವಾ ನೀವು ಯಾರೊಟ್ಟಿಗೆ ವಾದ ಮಾಡ್ತಿರ್ತೀರ ಅವರೆಲ್ಲೋ ಒಂದು ಕಡೆ ವಾದವನ್ನ ತೀಕ್ಷ್ಣವಾಗಿ ತಗೊಂಡೋದಾಗ ಅದರಿಂದ ದೊಡ್ಡ ದೊಡ್ಡ ಗೊಂದಲಗಳು ಅಥವಾ ದೊಡ್ಡ ದೊಡ್ಡ ತಿರುವುಗಳು ನಿಮ್ಮ ಜೀವನದಲ್ಲಿ ಬರುವಂತ ಸಾಧ್ಯತೆಗಳಿವೆ. ಎಲ್ಲೋ ಒಂದು ಕಡೆ ಸಣ್ಣ ಜಗಳ ಆ, ದೊಡ್ಡದಾದ ಒಂದು ವೈಮನಸ್ಸಿಗೆ ಕಾರಣ ಮಾಡ್ಕೊಂಬಿಡಿ. ಅಲ್ಲಿದ್ದಲ್ಲಿಗೆ ತಾಳ್ಮೆಯನ್ನ ತೆಗೆದುಕೊಂಡು, ಆ, ಇಲ್ಲ ಕಣ್ಣನ್ನ ಮುಚ್ಚಿ ಎರಡು ನಿಮಿಷ ಕಣ್ಣನ್ನ ಮುಚ್ಚಿ ಸುಮ್ಮನೆ ಆಗ್ಬಿಡಿ, ಎಲ್ಲವೂ ಸರಿ ಹೋಗುತ್ತೆ ಅಂತ ಹೇಳ್ತಾ, ಇನ್ನ ಆ ಪ್ರೀತಿ ವಿಶ್ವಾಸ ಸಂಬಂಧಗಳು ಹೇಗಿರುತ್ತೆ ಅಂತಂದ್ರೆ ನೋಡಿ, ಸಂಬಂಧಗಳು ಹೆಂಗೆ ಅಂತಂದ್ರೆ ನೀವೆಲ್ಲರಿಗೂ ಬೆಲೆ ಕೊಡ್ತೀರಾ, ಎಲ್ಲದಕ್ಕೂ ಬೆಲೆ ಕೊಡ್ತೀರಾ. ಯಾರೋ ಒಬ್ರು ಕಷ್ಟ ಅಂದ್ರೆ ನೀವು ಮೊದಲು ಹೋಗ್ತೀರಾ, ಆದ್ರೆ ನಿಮಗ್ ಕಷ್ಟ ಅಂದ್ರೆ ಜನರು ಬರೋದು ತುಂಬಾ ಕಡಿಮೆ. ಇದನ್ನ ನೀವು ಸ್ವಲ್ಪ ವೃಶ್ಚಿಕ ರಾಶಿಯವರು ಅರ್ಥ ಮಾಡ್ಕೊಂಡು ಯಾರನ್ನ ಎಲ್ಲಿಡಬೇಕು, ಯಾವ ರೀತಿ ಇಡಬೇಕು, ದಯಮಾಡಿ ಆ ರೀತಿ ಇಡಿ. ನಿಮಗೆ ನಾನು ಕೊಡುವಂತಹ ಸಲಹೆ ಮತ್ತು ರೀತಿ ರಿವಾಜುಗಳು ಹೆಂಗೆ ಅಂತಂದ್ರೆ, ಮಹತ್ವದ ನಿರ್ಧಾರ, ಅದರಲ್ಲೂ ಹಣಕಾಸಿನ ನಿರ್ಧಾರವನ್ನ ನೀವು ತಗೊಳ್ಳುವಾಗ ಒಂದಲ್ಲ ಎರಡಲ್ಲ ಹತ್ತು ಸಲ ಯೋಚನೆ ಮಾಡಿ ನೀವು ಆ ನಿರ್ಧಾರಗಳನ್ನು ತಗೊಳ್ಳಿ, ಆಯ್ತಾ? ಮತ್ತು ನಿಮ್ಮ ಸಂವಹನವನ್ನ ಸ್ಪಷ್ಟವಾಗಿರಿ. ಸಂವಹನ ಅಂದ್ರೆ ನೀವು ಮಾತಾಡುವಂತಹ ಮಾತನ್ನ ನೀವು ಸ್ಪಷ್ಟವಾಗಿರಿಸಿ. ಈಗ ನೀವೇನೋ ಒಂದು ಮಾತಾಡ್ತೀರಾ, ಆದ್ರೆ ಅದು ನಿಮ್ಮ ಎದುರಿಗಿರುವಂತಹ ವ್ಯಕ್ತಿಗೆ ಬೇರೆ ರೀತಿನೇ ಅದು ಮಾತು ಹೋಗಿರುತ್ತೆ ಅಥವಾ ಬೇರೆ ರೀತಿನೇ ಅವರು ಅರ್ಥೈಸಿಕೊಳ್ಳಬಹುದು. ಮತ್ತು ಸ್ವಲ್ಪ ಧ್ಯಾನವನ್ನ ಮಾಡಿ, ಇನ್ನೇನು ಬೇಡ, ಸ್ವಲ್ಪ ಎರಡು ನಿಮಿಷ ನಿಮ್ದಲ್ಲ ಅಂತ ಬಿಟ್ಟು ನೀವು ಧ್ಯಾನವನ್ನ ಮಾಡಿ. ಮತ್ತು ಶುದ್ಧ ಆಹಾರವನ್ನು ತಗೊಳ್ಳಿ. ಅಂದ್ರೆ ಆಚೆ ತಿನ್ನತಕ್ಕಂಥದ್ದನ್ನ ಊಟದವನ್ನು ಬಿಟ್ಟು ಸ್ವಲ್ಪ ಶುದ್ಧ ಆಹಾರ ಅಂದ್ರೆ ಮನೆಯ ಆಹಾರವನ್ನ ನೀವು ಸಹಿಸ ಸೇವಿಸೋದ್ರಿಂದ ಎಲ್ಲೋ ಒಂದು ಕಡೆ ಆ ನಿಮ್ಮ ಆರೋಗ್ಯ ಪರಿಸ್ಥಿತಿ ಎಲ್ಲೋ ಒಂದು ಕಡೆ ಚೆನ್ನಾಗಿರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ನೀವು ದಿನನಿತ್ಯ ಹೇಗಿರ್ತೀರ, ಇವಾಗ ನೀವು ಕೆಲವೊಬ್ರು ದೇವರನ್ನ ನಂಬ್ತೀರಾ, ನಂಬಲ್ಲ, ಈ ಥರದ್ರಲ್ಲಿ ಇಬ್ರು ಕೂಡ ಇರ್ತಾರೆ. ದೇವರನ್ನ ನೋಡಿ, ಅದು ನಂಬಿಕೆ ಅನ್ನುವುದು ನಿಮಗೆ ಬಿಟ್ಟಿದ್ದು. ಆದ್ರೆ ಎಲ್ಲೋ ಕಾಣುವ ದೇವರು ಕಾಣದ ದೇವರು ಮನಸ್ಸಿನಲ್ಲಿ ಭಕ್ತಿ ಇರ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಉಚಿತ ಜಾತಕಗಳು ಮತ್ತೆ ಯಾರ್ಯಾರಿಗೆ ಬೇಕು, ನಾನು ಮೊದಲು ಏನು ಹೇಳಿದೆ ಅದನ್ನ ದಯಮಾಡಿ ಎಲ್ಲರೂ ಪಾಲನೆ ಮಾಡಿ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ. ಶುಭ ದಿನ ಸ್ನೇಹಿತರೆ.